ಬಹುನಿರೀಕ್ಷಿತ ಕಾಂತಾರ ಚಾಪ್ಟರ್ 1 ಚಲನಚಿತ್ರ ಹೊಸ ಅಲೆ ಸೃಷ್ಟಿಸಲು ಹೊರಟಿದೆ. ಬಿಡುಗಡೆಗೂ ಮುನ್ನವೇ 20 ಕೋಟಿ ಮೌಲ್ಯದ ಟಿಕೆಟ್ ಸೇಲ್ ಮಾಡಿತ್ತು. ಸಿನಿಮಾ ಬಿಡುಗಡೆ ಅಕ್ಟೋಬರ್ 2ಕ್ಕೆ ನಿಗದಿಯಾಗಿತ್ತಾದರೂ ಅಭಿಮಾನಿಗಳ ಕುತೂಹಲಕ್ಕಾಗಿ ಅಕ್ಟೋಬರ್ 1ರ ರಾತ್ರಿಯೇ ಸಿನಿಮಾ ತೆರೆ ಕಂಡಿದೆ. ಈ ಮೊದಲು ಬಹುಭಾಷೆಯಲ್ಲಿ ತೆರೆ ಕಂಡಿದ್ದ ಕಾಂತಾರ ಸ್ಯಾಂಡಲ್ವುಡ್ ಹಿರಿಮೆ ಹೆಚ್ಚಿಸಿತ್ತು, ಜತೆಗೆ ಪ್ರಶಸ್ತಿಯನ್ನ ಕಬಳಿಸಿತ್ತು. ಇದೀಗ ಬೆಳ್ಳಿ ಪರದೆ ಮೇಲೆ ಮೂಡಿಬಂದ ಕಾಂತಾರ ಚಾಪ್ಟರ್ 1 ಸಹ ಇತಿಹಾಸ ಸೃಷ್ಟಿಸಬಹುದು ಎನ್ನುವ ಭಾವನೆ ಎಲ್ಲರಲ್ಲಿ ಮೂಡಿದೆ. ಹೌದು, ಮೊದಲ ದಿನವೇ ಸಿನಿಮಾ ನೋಡಿ ಹೊರಬಂದ ಸಿನಿ ಪ್ರೇಮಿಗಳು ಉತ್ತಮ ರೇಟಿಂಗ್ ಕೊಟ್ಟಿದ್ದಾರೆ. ದಸರಾ ಹಬ್ಬದ ಸಾಲು ಸಾಲು ರಜೆಗಳ ಮಧ್ಯೆ ಸಿನಿಮಾ ತೆರೆ ಕಂಡಿದ್ದರಿಂದ ಮೊದಲ ದಿನವೇ 30 ಕೋಟಿ ಆದಾಯ ಗಳಿಸಬಹುದು ಎನ್ನಲಾಗುತ್ತಿದೆ. ಸಿನಿಮಾದ ಟ್ರೈಲರ್ ಬಿಡುಗಡೆ ಆದ ಕೆಲವೇ ತಾಸುಗಳಲ್ಲಿ 10 ಮಿಲಿಯನ್ ವೀಕ್ಷಣೆ ಪಡೆದಿತ್ತು. ಸಾಕಷ್ಟು ಸವಾಲು ಹಾಗೂ ಸಂಕಷ್ಟಗಳ ನಡುವೆ ನಿರ್ಮಾಣಗೊಂಡ ಈ ಚಲನಚಿತ್ರ ಪ್ರೇಕ್ಷಕರಿಂದ ಮನ ಗೆಲ್ಲುತ್ತಿದೆ. ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಿರುವ ಕಾಂತಾರ ಅಧ್ಯಾಯ 1 ವಿಶ್ವದಾದ್ಯಂತ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ ಬೆನ್ನಲ್ಲೇ ಖ್ಯಾತ ಸಿನಿಮಾ ವಿಮರ್ಶಕ ತರುಣ್ ಆದರ್ಶ್ ಅವರು ಚಿತ್ರದ ಬಗ್ಗೆ ಉತ್ತಮ ಅಭಿಪ್ರಾಯ ಹಂಚಿಕೊಳ್ಳುವ ಜತೆಗೆ ರಿಷಬ್ ಅವರ ಕ್ರಿಯಾಶೀಲತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.